H D Revanna ಭವಿಷ್ಯ ಜಿ Devaraje Gowda ಕೈಯಲ್ಲಿ. ಕಾನೂನು ಸಮರ ಮುಂದುವರೆಸಿದ್ರೆ ರೇವಣ್ಣಗೆ ಜೈಲು ಫಿಕ್ಸ್. ಮೂರರಿಂದ ಐದು ವರ್ಷದ ತನಕ ಶಿಕ್ಷೆ ಆಗುತ್ತಾ ಎಚ್ ಡಿ ರೇವಣ್ಣಗೆ? ವಕೀಲ Devaraje Gowda ಕೈಯಲ್ಲಿದೆ ಎಚ್ ಡಿ ರೇವಣ್ಣ ಭವಿಷ್ಯ. ಬಿಜೆಪಿ ಮುಖಂಡ ವಕೀಲ Devaraje Gowda ಸಮರ ಸಾರ್ತಾರ, ಇಲ್ಲ ಬಿಜೆಪಿ ಜೆಡಿಎಸ್ ಮೈತ್ರಿ ಮುಲಾಜಿಗೆ ಒಳಗಾಗಿ ಸುಮ್ಮನಾಗ್ತಾರಾ? ರೇವಣ್ಣಗೆ ಚಳ್ಳೆಹಣ್ಣು ತಿನ್ನಿಸ್ತಾರಾ ವಕೀಲ Devaraje Gowda? ಅಷ್ಟಕ್ಕೂ ಏನಿದು ಪ್ರಕರಣ ಅಂತ ನಿಮ್ಗೆ ಅನ್ನಿಸಬಹುದು. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಜ್ವಲ್ ರೇವಣ್ಣ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರು. ಈ ವೇಳೆ ಹೊಳೆನರಸೀಪುರ ತಾಲೂಕಿನ ಪಡವಲಹಿಪ್ಪೆ ಗ್ರಾಮದ ಬೂತ್ ನಂಬರ್ ಇನ್ನೂರ ನಲವತ್ತ ನಾಲ್ಕರಲ್ಲಿ ಎಚ್ ಡಿ ರೇವಣ್ಣ ಕುಟುಂಬಸ್ಥರು ಮತ ಚಲಾಯಿಸಲು ಹೋಗಿದ್ರು. ಆ ಕುಟುಂಬದ ನಲವತ್ತ ನಾಲ್ಕು ಮತದಾರರ ಪೈಕಿ ಕೇವಲ ಏಳು ಮಂದಿ ಮಾತ್ರ ಮತದಾನ ಮಾಡಿದ್ರು. ಎಚ್ ಡಿ ರೇವಣ್ಣ ಮತಯಂತ್ರದ ಬಳಿ ಸುಮಾರು ಐವತ್ತ ನಾಲ್ಕು ನಿಮಿಷ ನಿಂತು ಉಳಿದ ಮತಗಳನ್ನ ಬೇರೆ ವ್ಯಕ್ತಿಗಳಿಂದ ಮತದಾನ ಮಾಡಿಸಿರುವ ಆರೋಪ ಕೇಳಿಬಂದಿತ್ತು. ಈ ಕುರಿತು ಜಿ Devaraje Gowda ಪ್ರಜ್ವಲ್ ರೇವಣ್ಣ ವಿರುದ್ಧ ಚುನಾವಣಾ ತಕರಾರು ಅರ್ಜಿ ಸಲ್ಲಿಸಿ ಕೋರ್ಟ್ ಮೆಟ್ಟಿಲೇರಿದ್ರು. ಈ ಸಂಬಂಧ ಸಿಸಿಟಿವಿ ವಿಡಿಯೋಗಳನ್ನ ಡಿಸಿಯವರು ಹೈಕೋರ್ಟ್ಗೆ ಸಲ್ಲಿಸಿದ್ರು. ಈ ಆರೋಪ ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಅಪರಾಧಿಗೆ ಮೂರು ವರ್ಷದಿಂದ ಐದು ವರ್ಷ ತನಕ ಕಠಿಣ ಕಾರಾಗೃಹ ಶಿಕ್ಷೆ ಅನ್ವಯವಾಗುತ್ತದೆ. ಹಾಗೂ ಈ ತೀರ್ಪು ಪ್ರಕಟವಾದ ದಿನದಿಂದ ಆರು ವರ್ಷಗಳವರೆಗೆ ಚುನಾವಣೆಗೆ ಸ್ಪರ್ಧಿಸದಂತೆ ಕಾನೂನಿನಲ್ಲಿ ತೀರ್ಪು ಪ್ರಕಟಿಸಿರುತ್ತಾರೆ. ಅದರಂತೆ ಎಚ್ ಡಿ ರೇವಣ್ಣ ಈ ಪ್ರಕರಣದಲ್ಲಿ ಅಪರಾಧಿ ಅಂತ ಸಾಬೀತು ಆಗಿರೋದ್ರಿಂದ ಮೂರರಿಂದ ಐದು ವರ್ಷದವರೆಗೆ ಶಿಕ್ಷೆಯನ್ನ ಏಕೆ ಪ್ರಕಟಿಸಬಾರದು ಎಂದು ಎಚ್ ಡಿ ರೇವಣ್ಣರವರಿಗೆ karnataka ಉಚ್ಚ ನ್ಯಾಯಾಲಯ ನೋಟಿಸ್ ಜಾರಿ ಮಾಡಿದೆ. ವಿಶೇಷವೆಂದ್ರೆ ಈಗಾಗಲೇ ಪ್ರಜ್ವಲ್ ರೇವಣ್ಣ, ಎ ಮಂಜು ವಿರುದ್ಧದ ಆರೋಪ ಈ ಪ್ರಕರಣದಲ್ಲಿ ಸಾಬೀತಾಗಿದೆ. ಇನ್ನು ಎಚ್ ಡಿ ರೇವಣ್ಣ ವಿರುದ್ಧ ಶಿಕ್ಷೆಯನ್ನ ಪ್ರಕಟಿಸಲು ನೀಡಿದ್ದ ತುರ್ತು ನೋಟಿಸ್ಗೆ ಎಚ್ ಡಿ ರೇವಣ್ಣ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲು ಸಲ್ಲಿಕೆ ಮಾಡಿದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣ ಅನರ್ಹಗೊಳಿಸಿರುವ ಪ್ರಕರಣಕ್ಕೆ ಮಾತ್ರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಎಚ್ ಡಿ ರೇವಣ್ಣ Devaraje Gowda ವಿರುದ್ಧ ಸಲ್ಲಿಸಿರುವ ಮೇಲ್ಮನವಿಗೆ ಯಾವುದೇ ತಡೆಯಾಜ್ಞೆ ನೀಡಿರೋದಿಲ್ಲ.
ಸಮಯ ವ್ಯರ್ಥ ಮಾಡುತ್ತಾ ಘನ ನ್ಯಾಯಾಲಯದಲ್ಲಿ ದಿನಗಳನ್ನ ಮುಂದೂಡುತ್ತಾ ಬರುತ್ತಿದ್ದಾರೆ ಅನ್ನುವ ಆರೋಪ ರೇವಣ್ಣ ವಿರುದ್ಧ ಕೇಳಿಬಂದಿದೆ. ರೇವಣ್ಣ ವಿರುದ್ಧ ಕೇಳಿಬಂದಿದೆ. ದೇವರಾಜೇಗೌಡ್ರು ಬಲಿಷ್ಠವಾಗಿ ನಿಂತು ಸುಪ್ರೀಂ ಕೋರ್ಟ್ನಲ್ಲಿ ರೇವಣ್ಣ ಸಲ್ಲಿಸಿರೋ ಮೇಲ್ಮನವಿ ವಜಾಗೊಳಿಸುವಂತೆ ಲಿಖಿತ ತಕರಾರು ವಾದ ಮಂಡಿಸಿದ್ರೆ ತೀರ್ಪು ಪ್ರಕಟಗೊಂಡು ಎಚ್ ಡಿ ರೇವಣ್ಣ ಜೈಲಿಗೆ ಹೋಗೋ ಸಾಧ್ಯತೆಗಳು ದಟ್ಟವಾಗಿವೆ. ಹಾಗಾಗಿಯೇ ರೇವಣ್ಣ ಜೈಲಿಗೆ ಹೋಗೋ ಬಿಡೋ ವಿಚಾರ ವಕೀಲ ಜಿ Devaraje Gowda ಕೈಯಲ್ಲಿರೋದಂತೂ ಸತ್ಯ. ಎಚ್ ಡಿ ರೇವಣ್ಣ ಜೈಲು ಪಾಲಾದ್ರೆ Devaraje Gowda ಆಗ್ತಾರ ಎಂಎಲ್ಎ? ಹೊಳೆ ನರಸೀಪುರದಲ್ಲಿ ನಡೆಯುತ್ತಾ ಮಹತ್ತರ ರಾಜಕೀಯ ಬೆಳವಣಿಗೆ. ರೇವಣ್ಣ ವಿರುದ್ಧ ತೀರ್ಪು ಬಂದ್ರೆ ದೇವರಾಜೇಗೌಡಗೆ ಒಲಿಯುತ್ತಾ ಅದೃಷ್ಟ? ಏನಿದು ಹೊಳೆನರಸೀಪುರದ ಇಂಟ್ರೆಸ್ಟಿಂಗ್ ಪೊಲಿಟಿಕಲ್ ಲೆಕ್ಕಾಚಾರ? ಒಲಿದು ಬಂದಿರೋ ಅವಕಾಶವನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾರಾ Devaraje Gowda? ಈಗಾಗಲೇ Devaraje Gowda ಎಲೆಕ್ಷನ್ ಪಿಟಿಷನ್ ಹನ್ನೆರಡು ಬಾರ್ ಎರಡು ಸಾವಿರದ ಇಪ್ಪತ್ತ ಮೂರು ಸಲ್ಲಿಕೆ ಮಾಡಿದ್ದಾರೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ Devaraje Gowda ಬಿಜೆಪಿಯಿಂದ ಸ್ಪರ್ಧಿಸಿ ಪರಾಭವಗೊಂಡಿದ್ರು. ಎಚ್ ಡಿ ರೇವಣ್ಣ ಅಲ್ಪ ಮತಗಳ ಅಂತರದಿಂದ ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ರು. ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ರೇವಣ್ಣ ಚುನಾವಣೆಯಲ್ಲಿ ಅಕ್ರಮ ಎಸಗಿದ್ದಾರೆ ಅಂತ ಆರೋಪಿಸಿ Devaraje Gowda ಕೋರ್ಟ್ ಮೆಟ್ಟಿಲೇರಿದ್ರು. ಇನ್ನು ಈ ಕುರಿತು ಶ್ರೇಯಸ್ ಪಟೇಲ್ ಸರಿಯಾದ ಸಮಯದಲ್ಲಿ ಯಾವುದೇ ತಕರಾರು ಅರ್ಜಿ ಸಲ್ಲಿಕೆ ಮಾಡಿರೋದಿಲ್ಲ. ಹೀಗಾಗಿ ಶ್ರೇಯಸ್ ಪಟೇಲ್ರನ್ನ ಹೊರತುಪಡಿಸಿ ದೇವರಾಜೇಗೌಡರಿಗೆ ಎಂಎಲ್ಎ ಆಗೋ ಅವಕಾಶ ಸಿಗಬಹುದು ಅಂತ ಅಂದಾಜಿಸಲಾಗಿದೆ. ಆದ್ರೆ ರಾಜಕೀಯ ಬೆಳವಣಿಗೆಗಳನ್ನ ನಿಖರವಾಗಿ ಲೆಕ್ಕ ಹಾಕೋಕೆ ಸಾಧ್ಯನೇ ಆಗಲ್ಲ. ಒಂದ್ ವೇಳೆ Devaraje Gowda ಕಾನೂನು ಹೋರಾಟ ಮುಂದುವರೆಸಿದ್ರೆ ರೇವಣ್ಣಗೆ ಕಂಟಕ ಎದುರಾಗೋದ್ರಲ್ಲಿ ಎರಡು ಮಾತಿಲ್ಲ. ಒಟ್ಟಿನಲ್ಲಿ ಎಲ್ಲವನ್ನೂ ಕಾಲವೇ ನಿರ್ಧರಿಸಬೇಕು. ಕಾಲಾಯ ತಸ್ಮೈ ನಮಃ.